ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಮಧ್ಯಪ್ರಾಚ್ಯದ ಉದ್ವಿಗ್ನತೆ ಕಡಿಮೆ ಆಗ್ತಾ ಇಲ್ಲ. ಹಮಾಸ್ನ ಸರ್ವೋಚ್ಚ ನಾಯಕ ಇಸ್ಮಾಯಿಲ್ ಹನ್ಯಾನ ಸಾವಿಗೆ ಪ್ರತೀಕಾರ ಹೇಳಬೇಕು ಅಂತ ಇರಾನ್ನ ಸರ್ವೋಚ್ಚ ನಾಯಕ ಖಮೇನಿ ಆದೇಶವನ್ನು ಕೊಟ್ಟಿದ್ದ. ಅದಕ್ಕೆ ಅಲ್ಲಿನ ರೆವಲ್ಯೂಷನರಿ ಗಾರ್ಡ್ಸ್ ಅಂದ್ರೆ ಇರಾನಿ ಅಧ್ಯಕ್ಷನ ನೇತೃತ್ವದಲ್ಲಿನ ಸೇನಾಪಡೆ ಸಿದ್ಧತೆಗಳನ್ನು ಕೂಡ ಮಾಡ್ಕೋತಾ ಇತ್ತು. ಇನ್ನೇನು ದಾಳಿ ಇವತ್ತೋ ನಾಳೆನೋ ಹಾಗೆ ಹೋಗುತ್ತೆ ಅನ್ನೋ ವಾತಾವರಣ ನಿರ್ಮಾಣ ಆಗಿತ್ತು. ಅಮೆರಿಕ ತನ್ನ ನೌಕಾಪಡೆಗಳನ್ನು, ಯುದ್ಧ ವಿಮಾನಗಳನ್ನು ಮೆಡಿಟರೇನಿಯನ್ಗೆ ಕಳುಹಿಸಿಕೊಟ್ಟಿತ್ತು. ಆದರೆ ಇರಾನ್ ದಾಳಿಗೆ ಮುಂದಾಗಲಿಲ್ಲ. ಅದಕ್ಕೆ ಕಾರಣ ಅಲ್ಲಿನ ಹೊಸ ಅಧ್ಯಕ್ಷ ಪೆಜೆಶ್ಕಿಯಾನ್ ಅಂತ ಹೇಳಲಾಗ್ತಾ ಇದೆ. ಈ ನಡುವೆ ಪ್ಯಾಲೆಸ್ತೀನ್ ಹಾಗೂ ಈಜಿಪ್ಟ್ನ ನಡುವೆ ರಹಸ್ಯ ಮಾತುಕತೆಗಳು ನಡೆದಿದ್ದು, ರಫಾ ಗಡಿ ಸೇರಿದಂತೆ ಗಾಜಾದ ಇನ್ನಿತರ ಭಾಗಗಳ ಮೇಲೆ ಹಿಡಿತ ಸಾಧಿಸೋದಕ್ಕೆ ಈಜಿಪ್ಟ್ ಪ್ಯಾಲೆಸ್ತೀನಿಗೆ ಸಹಾಯ ಮಾಡ್ತಾ ಇದೆ ಅನ್ನೋ ಸುದ್ದಿಗಳು ಬರ್ತಾ ಇವೆ. ಇನ್ನು ಇರಾನ್ ಹಾಗೂ ಇಸ್ರೇಲ್ ನಡುವೆ ಯುದ್ಧ ಆದರೆ ಅಲ್ಲಿ ಜೋರ್ಡಾನ್ ಕದನ ಕಣವಾಗಿ ಮಾರ್ಪಡುತ್ತೆ ಅನ್ನೋ ಮಾತಿತ್ತು. ಆದರೆ ಈಗ ಈ ಆಟದಲ್ಲಿ ನಾನಿಲ್ಲ, ಸುಮ್ ಸುಮ್ಮನೆ ನಮ್ಮ ತಂಟೆಗೆ ನೀವು ಬರಬೇಡಿ, ನಮ್ಮನ್ನು ಇದರಲ್ಲಿ ಎಳಿಬೇಡಿ ಅಂತ ಜೋರ್ಡಾನ್ ಹೇಳಿದೆ. ಹಾಗಾದರೆ ಅಲ್ಲಿ ಮೂರನೇ ದೇಶದ ನೆರವಿಲ್ಲದೆ ಇಸ್ರೇಲ್ ಇರಾನ್ ಯುದ್ಧ ಹೇಗೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ? ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಹಾಗೂ ಇರಾನ್ನ ಹೊಸ ಅಧ್ಯಕ್ಷರ ನಡುವಿನ ಸಂಘರ್ಷಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾವಿಲ್ಲಿ ನೋಡೋಣ. ಸ್ನೇಹಿತರೆ, ಇರಾನ್ ಮತ್ತು ಇಸ್ರೇಲ್ ನಡುವಿನ ಸಂಘರ್ಷ ಮತ್ತೊಂದು ಮಜಲಿಗೆ ಹೊರಳುವ ಸಾಧ್ಯತೆ ನಿಚ್ಚಳವಾಗಿ ಕಾಣ್ತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಇರಾನ್ ನಮ್ಮ ಮೇಲೆ ದಾಳಿ ಮಾಡುತ್ತೆ ಅಂತ ಇಸ್ರೇಲ್ನ ಬೇಹುಗಾರಿಕಾ ಏಜೆನ್ಸಿ ಹೇಳಿರುವ ಬೆನ್ನಲ್ಲೇ ಇಸ್ರೇಲ್ ದಾಳಿಯನ್ನು ಎದುರಿಸೋದಕ್ಕೆ ಮತ್ತು ಪ್ರತಿದಾಳಿಗೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದೆ. ಈ ಹಿಂದೆ ಇರಾನ್ ಇಸ್ರೇಲ್ ಮೇಲೆ ದಾಳಿ ಮಾಡಿದ್ದ ಸಂದರ್ಭದಲ್ಲಿ ಜೋರ್ಡಾನಿನ ವಾಯು ಪ್ರದೇಶವನ್ನು ಇರಾನ್ ಬಳಕೆ ಮಾಡಿಕೊಂಡಿತ್ತು. ಹಾಗೆ ನೋಡಿದರೆ ಇರಾನ್ ಬೇರೆ ಯಾವುದಾದರೂ ದೇಶದ ವಾಯು ಪ್ರದೇಶ ಬಳಕೆ ಮಾಡದೆ ಇಸ್ರೇಲ್ ಮೇಲೆ ನೇರವಾಗಿ ದಾಳಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿ ನೋಡಿ, ಇದು ಇರಾನ್, ಇದು ಇಸ್ರೇಲ್. ಈ ಎರಡೂ ದೇಶಗಳು ಎಲ್ಲೂ ಕೂಡ ನೇರವಾಗಿ ಗಡಿಯನ್ನು ಹಂಚಿಕೊಳ್ಳೋದಿಲ್ಲ. ಇರಾನ್ ಇಸ್ರೇಲ್ ಮೇಲೆ ದಾಳಿ ಮಾಡಬೇಕು ಅಂದರೆ ಇಲ್ಲಿ ಜೋರ್ಡಾನ್ ಮೂಲಕವೇ ಅವರ ಮಿಸೈಲುಗಳು, ಯುದ್ಧ ವಿಮಾನಗಳು ಹಾರಾಡಬೇಕಾಗತ್ತೆ. ಅಂದರೆ ಜೋರ್ಡಾನ್ನ ವಾಯು ಪ್ರದೇಶವನ್ನು ಇರಾನ್ ಬಳಕೆ ಮಾಡ್ಕೋಬೇಕು. ಒಂದು ವೇಳೆ ಇರಾನ್ ಹಾಗೆ ಮಾಡಿದರೆ ಇಸ್ರೇಲ್ ಕೂಡ ಜೋರ್ಡಾನ್ನ ಮೂಲಕವೇ ದಾಳಿ ಮಾಡುತ್ತೆ, ಅಥವಾ ಜೋರ್ಡಾನ್ ಮೇಲೆ ಇರಾನ್ನ ರಾಕೆಟ್ ಹಾರುವಾಗ ಅದನ್ನು ಅಲ್ಲೇ ಇಂಟರ್ಸೆಪ್ಟ್ ಮಾಡಿ ಹೊಡೆದು ಹಾಕೋ ಕೆಲಸವನ್ನು ಮಾಡುತ್ತೆ. ಹಾಗೇನಾದರೂ ಆದರೆ ಜೋರ್ಡಾನ್ ಸಮಸ್ಯೆಗೆ ತುತ್ತಾಗಬೇಕು. ಇವರಿಬ್ಬರ ನಡುವಿನ ಕದನದಲ್ಲಿ ವಿನಾಕಾರಣ ಆ ದೇಶ ನಲುಗಿ ಹೋಗುತ್ತೆ. ಇನ್ನು ಜೋರ್ಡಾನ್ ಮತ್ತು ಅಮೆರಿಕಾದ ಸಂಬಂಧಗಳು ತುಂಬಾ ಚೆನ್ನಾಗಿವೆ. ಅಲ್ಲಿ ಕೂಡ ಅಮೆರಿಕಾದ ಸೇನಾಪಡೆ ಹೊಂದಿದೆ. ಹೀಗಾಗಿ ಇರಾನಿಗೆ ವಾಯು ಪ್ರದೇಶವನ್ನು ಬಳಕೆ ಮಾಡಿಕೊಳ್ಳೋದಕ್ಕೆ ಅವಕಾಶವನ್ನು ಕೊಟ್ಟರೆ ಜೋರ್ಡಾನ್ ಅಮೆರಿಕಾದ ಸಿಟ್ಟನ್ನು ಕೂಡ ಎದುರಿಸಬೇಕಾಗಿ ಬರುತ್ತೆ. ಇದೆಲ್ಲ ಗೊತ್ತಿರೋದ್ರಿಂದಲೇ ಈ ಆಟದಲ್ಲಿ ನಾನಿಲ್ಲ ಅಂತ ಜೋರ್ಡಾನ್ ಈಗಾಗಲೇ ಹೇಳಿಬಿಟ್ಟಿದೆ. ಸೊ ಇರಾನ್ ಈ ಬಾರಿ ಸಿರಿಯಾ, ಲೆಬನಾನ್ ಹಾಗೂ ಯಮನ್ಗಳನ್ನು ಬಳಸಿಕೊಂಡು ಇಸ್ರೇಲ್ ಮೇಲೆ ದಾಳಿ ಮಾಡಬಹುದು ಅನ್ನೋ ಲೆಕ್ಕಾಚಾರಗಳಿವೆ. ಹಾಗೆಯೇ ಗಾಜಾದಲ್ಲಿನ ಹಮಾಸ್ ಪಡೆಗಳಿಗೆ ಕೂಡ ಹೆಚ್ಚಿನ ನೆರವು ಸಿಗುವ ಹಾಗೆ ಮಾಡಿ ಅಲ್ಲಿಂದಲೂ ಇಸ್ರೇಲ್ ಮೇಲೆ ದಾಳಿ ಮಾಡಿಸುವ ಕೆಲಸವನ್ನು ಇರಾನ್ ಮಾಡುವ ಸಾಧ್ಯತೆಗಳು ಕಂಡು ಬರ್ತಾ ಇವೆ. ಅಲ್ಲಿ ಇರಾನ್ ತನ್ನ ಕೈ ಚಾಚುತ್ತೆ ಅನ್ನೋ ಮಾಹಿತಿ ಇರೋದ್ರಿಂದಲೇ ಇಸ್ರೇಲ್ ಗಾಜಾ ಪಟ್ಟಿಯ ವಿಷಯದಲ್ಲಿ ತನ್ನ ನಿಲುವನ್ನು ಮತ್ತಷ್ಟು ಕಠಿಣಗೊಳಿಸಿದೆ. ಅಲ್ಲಿನ ಖಾನ್ ಯೂನಿಸ್ ಸೇರಿದಂತೆ ನಾನಾ ನಿರಾಶ್ರಿತ ಶಿಬಿರಗಳು, ಅಂದರೆ ಎಲ್ಲೆಲ್ಲಿ ಹಮಾಸ್ ಉಗ್ರರು ಆಶ್ರಯ ಪಡ್ಕೊಳ್ಳೋದಕ್ಕೆ, ಆಯುಧಗಳನ್ನು ಸ್ಟೋರ್ ಮಾಡೋದಕ್ಕೆ ಸಾಧ್ಯತೆಗಳಿವೆಯೋ ಅಂಥ ನಗರಗಳನ್ನು, ಪ್ರದೇಶಗಳನ್ನು ಗುರಿ ಮಾಡಿಕೊಂಡು ಇಸ್ರೇಲ್ ತನ್ನ ದಾಳಿಯನ್ನು ತೀವ್ರಗೊಳಿಸ್ತಾ ಇದೆ. ಇದರ ಪರಿಣಾಮ ಗಾಜಾದಲ್ಲಿನ ಜನಕ್ಕೆ ಆಹಾರ, ಔಷಧಿಗಳು ಸಿಗೋದು ಕೂಡ ಕಷ್ಟ ಆಗ್ತಾ ಇದೆ ಅಂತ ಅಲ್ ಜಜೀರಾ ವರದಿ ಮಾಡಿದೆ. ಮೊನ್ನೆ ಇಸ್ರೇಲ್ ಮಾಡಿದ ದಾಳಿಯಲ್ಲಿ ಗಾಜಾದಲ್ಲಿನ ಶಾಲಾ ಕಟ್ಟಡಗಳು ಹಾನಿಗೀಡಾಗಿದ್ದು ಅಲ್ಲಿ ಆಶ್ರಯ ಪಡ್ಕೊಂಡಿದ್ದ ನೂರಕ್ಕೂ ಹೆಚ್ಚು ಮಂದಿ ಸಾವಿಗೀಡಾಗಿದ್ದಾರೆ ಅನ್ನೋ ಮಾಹಿತಿ ಹೊರಬೀಳ್ತಾ ಇದೆ. ಇನ್ನು ಕಳೆದ ಅಕ್ಟೋಬರ್ನಿಂದ ಇಲ್ಲಿವರೆಗೆ ಇಸ್ರೇಲ್ನ ದಾಳಿಯಲ್ಲಿ ಸಾವನ್ನಪ್ಪಿದವರ ಸಂಖ್ಯೆ ನಲವತ್ತು ಸಾವಿರವನ್ನು ದಾಟ್ತಾ ಇದೆ ಅಂತ ಹಮಾಸ್ ನಾಯಕರು ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಇಸ್ರೇಲ್ ಗಾಜಾದ ಮೇಲೆ ಮಾಡ್ತಾ ಇರೋ ದಾಳಿಗೆ ಪ್ರತೀಕಾರ ಹೇಳುವ ಎಚ್ಚರಿಕೆಯನ್ನು ಕೊಟ್ಟಿರುವ ಇರಾನ್ ಅದಕ್ಕೆ ಜ್ಯೂಯಿಷ್ ಡೇಯನ್ನ ಆಯ್ಕೆ ಮಾಡಿಕೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇದೇ ದಿನ ಜ್ಯೂಗಳ ಮೊದಲ ಸಾಲೋಮನ್ ದೇವಾಲಯವನ್ನ ಬ್ಯಾಬಿಲೋನಿಯನ್ನರು ನಾಶ ಮಾಡಿದ್ರು. ಹಾಗೆಯೇ ಆ ನಂತರ ಯಹೂದಿಗಳು ಕಟ್ಟಿಕೊಂಡಿದ್ದ ಎರಡನೇ ದೇವಾಲಯವನ್ನ ರೋಮನ್ನರು ನಾಶ ಮಾಡಿದ್ದು ಕೂಡ ಇದೇ ದಿನಗಳಲ್ಲೇ. ಹೀಗಾಗಿ ಈ ದಿನ ಜ್ಯೂಗಳ ಪಾಲಿಗೆ ಕರಾಳ ದಿನವೂ ಹೌದು. ಈ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿರುವ ಇರಾನ್ ರೆವಲ್ಯೂಷನರಿ ಗಾರ್ಡ್ನ ಉಪಮುಖ್ಯಸ್ಥ ಇಸ್ರೇಲ್ ಈ ಬಾರಿ ಜ್ಯೂಯಿಷ್ ಡೇ ಡಿಸಾಸ್ಟರ್ಗೆ ಸಿದ್ಧ ಆಗಲಿ ಅಂತ ಹೇಳಿದ್ದಾರೆ. ಈ ಮಾಹಿತಿ ಹೊರಬೀಳುತ್ತಿದ್ದಂತೆ ಇಸ್ರೇಲ್ ಕೂಡ ಅಲರ್ಟ್ ಆಗಿದೆ. ಅವರು ತಮ್ಮ ಐರನ್ ಡೋಮ್ ಸೇರಿದಂತೆ ಮೂರು ಹಂತಗಳ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಅಲರ್ಟ್ ಮೋಡಲ್ಲಿಟ್ಟಿದ್ದಾರೆ. ಅದರಲ್ಲೂ ಲೆಬನಾನ್ ಮತ್ತು ಯಮನ್ನ ಕಡೆಗಳಲ್ಲಿ ಏರ್ ಡಿಫೆನ್ಸ್ ಸಿಸ್ಟಮ್ ಹೆಚ್ಚು ಗಮನ ಕೊಡ್ತಾ ಇದೆ. ಜೊತೆಗೆ ಗಾಜಾದ ಕಡೆಯಲ್ಲಿ ಕೂಡ ಡಿಫೆನ್ಸ್ ಸಿಸ್ಟಮ್ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ. ಇದೆಲ್ಲದರ ನಡುವೆ ಜೋರ್ಡಾನ್ ಕಡೆಯಿಂದ ಇರಾನ್ ದಾಳಿ ಮಾಡಬಹುದು ಅನ್ನೋ ಅನುಮಾನಗಳು ದಟ್ಟ ಆಗಿದ್ವು. ಆದರೆ ಜೋರ್ಡಾನ್ ಮಾತ್ರ ಈ ಬಾರಿ ಇರಾನ್ ಪರ ಆಗಲಿ ಅಥವಾ ಇಸ್ರೇಲ್ ಪರ ಆಗಲಿ ತಾನು ನಿಲ್ಲೋದಿಲ್ಲ ಅನ್ನೋ ಮಾತುಗಳನ್ನು ಆಡಿದೆ. ಹಾಗೆ ನೋಡಿದರೆ ಈ ಜೋರ್ಡಾನ್ ಇತ್ತೀಚೆಗೆ ಇಸ್ರೇಲ್ ಮೇಲೆ ಇರಾನ್ ನಡೆಸಿದ ನೇರ ದಾಳಿಗೆ ತನ್ನ ಏರ್ ಸ್ಪೇಸ್ ಅನ್ನ ಬಳಕೆ ಮಾಡಿಕೊಳ್ಳೋದಕ್ಕೆ ಅವಕಾಶವನ್ನು ಕೊಟ್ಟಿತ್ತು. ಹೀಗಾಗಿ ಕಳೆದ ಏಪ್ರಿಲ್ ಅಲ್ಲಿ ಇರಾನ್ ಇಸ್ರೇಲ್ ಮೇಲೆ ಜೋರ್ಡಾನ್ ಮೂಲಕ ಡ್ರೋನ್ ಮತ್ತು ಮಿಸೈಲ್ ದಾಳಿಯನ್ನು ಮಾಡಿತ್ತು. ಅದನ್ನು ಪ್ರತಿಭಟಿಸಿ ಇಸ್ರೇಲ್ ಜೋರ್ಡಾನ್ ವಿರುದ್ಧ ಕೆಂಡ ಕಾರಿತು. ಆ ನಂತರ ಒಂದಷ್ಟು ಮಾತುಕತೆಗಳಾದವು. ಜೋರ್ಡಾನ್ ತನ್ನ ಏರ್ ಸ್ಪೇಸ್ ಅನ್ನ ನೀವು ಬೇಕಿದ್ರೂ ಬಳಸ್ಕೊಳ್ಳಿ ಅಂತ ಇಸ್ರೇಲ್ಗೂ ಹೇಳಿತ್ತು. ಆದರೆ ಈಗ ಇರಾನ್ನಲ್ಲಿ ಅಧಿಕಾರ ಬದಲಾವಣೆ ಆಗಿದೆ. ಹೀಗಾಗಿ ಜೋರ್ಡಾನ್ ಮತ್ತೆ ತಟಸ್ಥ ನಿಲುವಿನತ್ತ ಸರಿತಾ ಇದೆಯಾ ಅನ್ನೋ ಅನುಮಾನ ಮೂಡ್ತಾ ಇದೆ. ಕಳೆದ ಶನಿವಾರ ಜೋರ್ಡಾನ್ನ ವಿದೇಶಾಂಗ ಸಚಿವ ಐಮನ್ ಸಫಾದಿ ಇರಾನ್ಗೆ ಭೇಟಿ ಕೊಟ್ಟರು. ಆ ಸಂದರ್ಭದಲ್ಲಿ ಅವರು ಇರಾನ್ನ ವಿದೇಶಾಂಗ ಸಚಿವರ ಜೊತೆ ಮಾತುಕತೆಗಳನ್ನು ಮಾಡಿದರು. ಆ ಬಳಿಕ ಜೋರ್ಡಾನ್ ತನ್ನ ನಿರ್ಧಾರವನ್ನು ಬದಲಿಸಿರುವುದಾಗಿ ಐಮನ್ ಸಫಾದಿ ಹೇಳಿದ್ದಾರೆ. ಜೋರ್ಡಾನ್ ಅನ್ನೋದು ಇರಾನ್ ಅಥವಾ ಇಸ್ರೇಲ್ ಯಾವುದೇ ದೇಶದ ಬ್ಯಾಟಲ್ ಫೀಲ್ಡ್ ಆಗೋದಕ್ಕೆ ಸಿದ್ಧ ಇಲ್ಲ. ನಾವು ನಿಮ್ಮಿಬ್ಬರ ಸಂಘರ್ಷದಲ್ಲಿ ನಮ್ಮ ಜನರ ಸುರಕ್ಷತೆಯನ್ನ ಬಲಿ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಜೋರ್ಡಾನ್ ಇಲ್ಲಿ ಹೇಳಿದೆ. ಇಲ್ಲಿ ಹಿಂದಿನಿಂದಲೂ ಪ್ಯಾಲೆಸ್ತೀನಿಗೆ ಬೆಂಬಲ ಕೊಡ್ತಾ ಇದ್ದ, ಈಗ ಕೂಡ ಪ್ಯಾಲೆಸ್ತೀನಿಯರ ಹಕ್ಕುಗಳ ಬಗ್ಗೆ ಮಾತಾಡುವ ಜೋರ್ಡಾನ್ ಇಸ್ರೇಲ್ ವಿರುದ್ಧದ ಇರಾನ್ ಯುದ್ಧಕ್ಕೆ ಯಾಕೆ ಬೆಂಬಲ ನೀಡ್ತಿಲ್ಲ ಅನ್ನೋದು ಕುತೂಹಲ ಮೂಡಿಸುವ ಪ್ರಶ್ನೆ. ಈ ಹಿಂದೆ ಜೋರ್ಡಾನ್ ಈ ಭಾಗದ ಎಲ್ಲ ಅರಬ್ ದೇಶಗಳಿಗಿಂತ ಹೆಚ್ಚಾಗಿ ಇಸ್ರೇಲನ್ನು ದ್ವೇಷ ಮಾಡ್ತಾ ಇತ್ತು. ಈಗ ವೆಸ್ಟ್ ಬ್ಯಾಂಕ್ ಅಂತ ಕರೆಸಿಕೊಳ್ಳುವ ಪ್ರದೇಶ ಹಾಗೆ ಜೆರೂಸೆಲಂ ಇವೆಲ್ಲ ಕೂಡ ಜೋರ್ಡಾನ್ನ ಅಧೀನದಲ್ಲಿದ್ದ ಪ್ರದೇಶಗಳೇ ಆಗಿತ್ತು. ಜೆರೂಸೆಲಂ ಆಡಳಿತ ಉಸ್ತುವಾರಿಯನ್ನ ಜೋರ್ಡಾನ್ ನೋಡ್ಕೊಳ್ತಾ ಇತ್ತು. ಈ ಭಾಗವನ್ನ ಇಸ್ರೇಲ್ ಆಕ್ರಮಿಸಿಕೊಂಡ ನಂತರ ಪ್ಯಾಲೆಸ್ತೀನಿಯರನ್ನ ತನ್ನ ನೆಲದಲ್ಲಿಟ್ಟುಕೊಂಡು ಸಾಕಿ ಸಲುಹಿದ್ದು ಜೋರ್ಡಾನ್. ಆದರೆ ಈ ಪ್ಯಾಲೆಸ್ತೀನಿ ನಾಯಕರು ಆಶ್ರಯ ಕೊಟ್ಟ ಜೋರ್ಡಾನಿನ ರಾಜನನ್ನ ಪದಚ್ಯುತಗೊಳಿಸಿ ಜೋರ್ಡಾನನ್ನೇ ಪ್ಯಾಲೆಸ್ತೀನ್ ಮಾಡಿಬಿಡಬೇಕು ಅನ್ನೋ ಸಂಚನ್ನು ರೂಪಿಸಿದ್ರು. ಅವತ್ತು ಪ್ಯಾಲೆಸ್ತೀನಿಯರನ್ನ ಜೋರ್ಡಾನ್ ಬಲವಂತವಾಗಿ ತನ್ನ ನೆಲದಿಂದ ಹೊರಹಾಕ್ತು. ಅದಕ್ಕೆ ಇಸ್ರೇಲ್ ಕೂಡ ಸಹಾಯ ಮಾಡ್ತು. ಅಂದರೆ ಜೋರ್ಡಾನನ್ನು ಅವತ್ತು ಕಾಪಾಡಿದ್ದು ಇಸ್ರೇಲು. ಅದಾದ ಮೇಲೆ ಪ್ಯಾಲೆಸ್ತೀನ್ ಹೋರಾಟದಿಂದ ಜೋರ್ಡಾನ್ ಸ್ವಲ್ಪ ಅಂತರವನ್ನು ಕಾಪಾಡಿಕೊಂಡಂತೆ ಕಂಡುಬಂದರೂ ಕೂಡ ಇಸ್ಲಾಂ ಅನ್ನೋ ಕಾರಣಕ್ಕೆ ಅವರಿಗೆ ಬೆಂಬಲವನ್ನು ಕೊಡ್ತಾ ಇದೆ, ಅವ್ರ ಪರ ಮಾತಾಡುತ್ತೆ. ಈಗಲೂ ಕೂಡ ಅಲ್ಲಿ ಸಾಕಷ್ಟು ಪ್ಯಾಲೆಸ್ತೀನಿ ನಿರಾಶ್ರಿತರು ವಾಸ ಮಾಡ್ತಾ ಇದ್ದಾರೆ. ಇಸ್ಲಾಂ ಮತ್ತು ಜಿಯೋಗಳ ನಡುವಿನ ದ್ವೇಷ ಅವರ ಪುಸ್ತಕದಲ್ಲಿದೆ. ಹೀಗಾಗಿ ಜೋರ್ಡಾನ್ ಇಸ್ರೇಲನ್ನು ದ್ವೇಷ ಮಾಡುವ ಮಾತುಗಳನ್ನು ಆಡ್ತಲೇ ಇರುತ್ತೆ. ಕಳೆದ ಅಕ್ಟೋಬರಲ್ಲಿ ಇಸ್ರೇಲ್ ಹಮಾಸ್ ವಿರುದ್ಧ ದಾಳಿ ಆರಂಭಿಸಿದ ನಂತರ ಕೂಡ ಜೋರ್ಡಾನ್ನ ರಾಜ ಎರಡನೇ ಅಬ್ದುಲ್ಲಾ ಇಸ್ರೇಲ್ಗೆ ವಾರ್ನ್ ಮಾಡಿದರು. ಆದರೆ ಅದು ಬರೀ ವಾರ್ನಿಂಗ್ಗೆ ಮಾತ್ರ ಸೀಮಿತ ಆಯಿತು. ಅಲ್ಲಿ ಈಗಾಗಲೇ ಯು ಎ ಇ ಮತ್ತು ಇಸ್ರೇಲ್ ನಡುವೆ ಅಮೆರಿಕ ರಾಜಿ ಸಂಧಾನವನ್ನು ಮಾಡಿಸಿದೆ. ಸೌದಿ ಅರೇಬಿಯಾ ಕೂಡ ಮುನಿಸನ್ನ ಮರೆತು ಇಸ್ರೇಲ್ ಜೊತೆ ಸಂಬಂಧ ಸುಧಾರಣೆ ಮಾಡಿಕೊಳ್ತಾ ಇದೆ. ಜೊತೆಗೆ ಭಾರತ ಹಾಗೂ ಯುರೋಪನ್ನ ಸಂಧಿಸುವ ವ್ಯಾಪಾರಿ ಮಾರ್ಗ ಜೋರ್ಡಾನ್ ಮೂಲಕವೇ ಇಸ್ರೇಲನ್ನು ತಲುಪಬೇಕು. ಹೀಗಾಗಿ ವ್ಯಾಪಾರ ಅಭಿವೃದ್ಧಿ ಹಾಗೂ ಲಾಭ ಗಳಿಕೆಯ ದೃಷ್ಟಿಯಿಂದ ಕೂಡ ಇಲ್ಲಿ ಎಲ್ಲ ದೇಶಗಳು ಒಂದಾಗಿರಬೇಕು ಅನ್ನೋದನ್ನ ಜೋರ್ಡಾನ್ ಕೂಡ ಅರ್ಥ ಮಾಡಿಕೊಂಡಿದೆ. ಹೀಗಾಗಿ ಜೋರ್ಡಾನ್ ಈಗ ಸಂಘರ್ಷದಲ್ಲಿ ತಟಸ್ಥ ನಿಲುವಿಗೆ ಅಂಟಿಕೊಳ್ತಾ ಇದೆ. ಇನ್ನು ಇರಾನ್ನಲ್ಲಿ ಕೂಡ ಯುದ್ಧದ ಬಗ್ಗೆ ಹೆಚ್ಚಿನ ಒಲವು ಕಂಡು ಬರ್ತಾ ಇಲ್ಲ. ಇರಾನಿನ ಸರ್ವೋಚ್ಚ ನಾಯಕ ಆಯತುಲ್ಲಾ ಖೊಮೇನಿ ಹೊರಡಿಸಿರುವ ಆದೇಶ ಇರಾನ್ನ ನೂತನ ಅಧ್ಯಕ್ಷ ಪೆಜೆಶ್ಕಿಯಾನ್ಗೆ ಇಷ್ಟ ಆಗ್ತಿಲ್ಲ. ಆತ ಅಮೆರಿಕ ಸೇರಿದ ಹಾಗೆ ಜಗತ್ತಿನ ಇನ್ನಿತರ ದೇಶಗಳ ಜೊತೆ ಸಂಬಂಧವನ್ನು ಸುಧಾರಣೆ ಮಾಡಿಕೊಂಡು ಇರಾನ್ ಅನ್ನು ಅಭಿವೃದ್ಧಿಯ ಪಥದಲ್ಲಿ ತಗೊಂಡು ಹೋಗಬೇಕು ಅಂತ ಬಯಸ್ತಾರೆ. ಮತ್ತೊಂದು ಕಡೆ ಖಮೇನಿ ಕಟ್ಟರ್ ಇಸ್ಲಾಮನ್ನ ಇರಾನಿನ ಮೇಲೆ ಏರ ಬಯಸ್ತಾನೆ. ಅಲ್ಲಿ ಈ ಬಾರಿ ಪೆಜೆಶ್ಕಿಯಾನ್ ಗೆದ್ದಿರೋದು ಕಟ್ಟರ್ ಇಸ್ಲಾಮನ್ನ ವಿರೋಧಿಸುವ ಜನರ ಮತಗಳಿಂದ. ಹೀಗಾಗಿ ಪೆಜೆಶ್ಕಿಯಾನ್ ಈ ಸಂಘರ್ಷವನ್ನು ಮುಂದುವರಿಸೋದಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಇದೇ ಕಾರಣದಿಂದ ಅಲ್ಲಿ ಅಧ್ಯಕ್ಷರು ಹಾಗೂ ರೆವಲ್ಯೂಷನರಿ ಗಾರ್ಡ್ಸ್ ಅಂದ್ರೆ ಸರ್ವೋಚ್ಚ ನಾಯಕ ಖಮೇನಿಯ ಮಾತು ಕೇಳುವ ಸೇನಾಪಡೆ ಏನಿದೆ ಅದರ ನಡುವೆ ವೈಮನಸ್ಸು ಶುರುವಾಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇಸ್ರೇಲ್ನ ಮೇಲೆ ದಾಳಿ ಮಾಡಿದರೆ ಅದು ನೇರ ಯುದ್ಧವಾಗಿ ಬದಲಾಗುತ್ತೆ. ಹಾಗೇನಾದರೂ ಆದರೆ ಅಮೆರಿಕ ಸೇರಿದಂತೆ ಪಶ್ಚಿಮದ ದೇಶಗಳು ಇರಾನಿನ ಮೇಲೆ ದಾಳಿ ಮಾಡುವ ಸಾಧ್ಯತೆ ಇರುತ್ತೆ. ಜೊತೆಗೆ ನಿರ್ಬಂಧಗಳ ಬಿಸಿ ಕೂಡ ಹೆಚ್ಚಾಗುತ್ತೆ. ಅದರ ಬದಲು ಇಸ್ರೇಲ್ನಿಂದ ಹೊರಗಿರುವ ಮೊಸಾದ್ ಬೇಸ್ಗಳನ್ನು ಟಾರ್ಗೆಟ್ ಮಾಡಿಕೊಂಡು ದಾಳಿ ಮಾಡಿ, ಹಾಗೆ ಲೆಬನಾನ್ ಹಾಗೂ ಹಮಾಸ್ಗೆ ಹೆಚ್ಚು ಶಕ್ತಿಯನ್ನು ತುಂಬಿ ಅವರ ಮೂಲಕ ಇಸ್ರೇಲ್ ಮೇಲೆ ದಾಳಿ ಮಾಡಿಸಿ ಅನ್ನೋದು ಪೆಜೆಶ್ಕಿಯಾನ್ ಹೇಳ್ತಾ ಇರೋ ಮಾತು. ಇನ್ನು ಇಸ್ಮಾಯಿಲ್ ಹನ್ಯಾನ ಸಾವಿಗೆ ಪ್ರತೀಕಾರ ಹೇಳಬೇಕು ಅಂದರೆ ಇರಾನಿನ ಪಕ್ಕದಲ್ಲಿ ಅಜರ್ಬೈಜಾನ್ ಇದೆಯಲ್ಲ ಅಲ್ಲಿ, ಹಾಗೆ ಇರಾಕ್ನ ಕುರ್ದಿಶ್ ಭಾಗದಲ್ಲಿ ಮೊಸಾದ್ನ ಬೇಸ್ಗಳೇನಿವೆ ಅವುಗಳ ಮೇಲೆ ದಾಳಿ ಮಾಡಬೇಕು. ಹನ್ಯಾ ಸಾವಿಗೆ ಕಾರಣವಾಗಿದ್ದು ಅಲ್ಲಿನ ಮೊಸಾದ್ ಏಜೆಂಟ್ರೇ, ಅವ್ರ ಮೇಲೆ ದಾಳಿ ಮಾಡೋದಕ್ಕೆ ಕಷ್ಟ ಕೂಡ ಆಗೋದಿಲ್ಲ. ಅವರನ್ನು ನಾವು ಅಕಸ್ಮಾತ್ ಕೊಂದು ಹಾಕಿದರೆ ಅದಕ್ಕೆ ಪ್ರತೀಕಾರ ಹೇಳೋದಕ್ಕೆ ಇಸ್ರೇಲ್ ಇರಾನ್ನ ಮೇಲೆ ನೇರವಾಗಿ ದಾಳಿ ಮಾಡೋದಕ್ಕೆ ಮುಂದಾಗತ್ತೆ. ಆಗ ಯುದ್ಧ ಮಾಡೋದರಲ್ಲಿ ತಪ್ಪಿಲ್ಲ, ಅಂತಾರಾಷ್ಟ್ರೀಯ ಸಮುದಾಯದ ಮುಂದೆ ನಾವು ದಾಳಿಕೋರರ ರೀತಿ ಕಾಣಿಸ್ಕೊಳ್ಳಬಾರದು ಅಂತ ಪೆಜೆಶ್ಕಿಯಾನ್ ಖೊಮೇನಿಗೆ ಬರೆದ ಪತ್ರದಲ್ಲಿ ತಿಳಿಸಿದ್ದಾರೆ. ಈ ಬಾರಿ ಇಸ್ರೇಲನ್ನು ಕ್ಷಮಿಸೋದ್ರಲ್ಲಿ ನಮಗೆ ಲಾಭ ಇದೆ ಅಂತ ಕೂಡ ಆತ ಸರ್ವೋಚ್ಚ ನಾಯಕನಿಗೆ ಹೇಳಿರುವುದಾಗಿ ಸುದ್ದಿ ಬರ್ತಾ ಇದೆ. ಆದರೆ ಮತಾಂಧತೆಯನ್ನು ತಲೆಯಲ್ಲಿ ತುಂಬಿಕೊಂಡಿರೋ ಖೊಮೇನಿ ಪೆಜೆಶ್ಕಿಯಾನ್ ಮಾತುಗಳನ್ನು ಅರ್ಥ ಮಾಡ್ಕೋತಾರ ಗೊತ್ತಿಲ್ಲ. ಇನ್ನು ಯಹೂದಿ ದಿನದಂದು ಇರಾನ್ ದಾಳಿ ಮಾಡಿದರೆ ಅದಕ್ಕೆ ಇಸ್ರೇಲ್ ಪ್ರತೀಕಾರಕ್ಕಂತೂ ಇಳಿಯುತ್ತೆ. ಅದರ ಪರಿಣಾಮ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಇದು ಗೆಳೆಯರೆ, ಇಸ್ರೇಲ್ ಇರಾನ್ ಸಂಘರ್ಷಕ್ಕೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.